ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರು ಅಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರು ಅಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞ ತೃತೀಯಸ್ಥೋ ಭಗವತ್ಕಾರ್ಯ ಸಾಧಕಃ. ಶ್ರೀ ಇಂದ್ರೇಶರು ರಚಿಸಿದ ಅತ್ಯಣು ಸುಮಧ್ವಿಜಯದ ಸಾರ. ಮಂಗಲಂ ಶ್ರೀರಾಮದೂತಗೆ ಮಂಗಲಂ ಕುರುಭೂಪಗೆ ಮಂಗಲಂ ಮಹಿದೇವ ಸುತಮತ ಭಂಗ ಸಂಗ ವಿಭಂಗಗೆ ಮಂಗಲಂ ಶ್ರೀರಾಮದೂತಗೆ ಮಂಗಲಂ ಕುರುಭೂಪಗೆ. ಮಧ್ಯಗೆ ಹರ ಮಡದಿ ಪಡದಿಹ ಶುದ್ಧ ತನುವನು ಧರಿಸಿದ ಪದ್ಯಯು ಗ್ರಂಥಗಳ ಬೋಧೆಯು ಮಧ್ವ ಹರಿ ಸಂಸ್ತುತಿಸಿದ ಎತ್ತಿಗೋ ಸುಗ ಪಕ್ವವಾದ ಕುಳಿತ ಕುಲವನು ತಿಂದನು ಪೃಥ್ವಿಯಳು ಬಾಲವನು ಪಿಡಿಯುತ ಸುತ್ತಿ ಸಾಯಂ ಬಂದನು. ಜನನಿ ಮಾತನು ಕೇಳಿ ತತ್ಕ್ಷಣ ಜನಕನತ್ತರ ಚಲಿಸಿದ ಧನಿಕನಾಡಿದ ಎಲ್ಲ ವೃತ್ತವ ಮನಸ್ಸಿನಲ್ಲಿ ತಾ ಧರಿಸಿದ ಹುಣಸಿ ಬೀಜವ ಕರದಿ ಪಿಡಿಯುತ ಧನದ ರಾಶಿಯ ತೋರಿದ ಧನಿಗೆ ನೀಡುತ್ತ ತನ್ನ ಜನಕನ ಮನಕ್ಕೆ ಸುಖವನು ಸುರಿಸಿದ. ಮಂಗಲಂ ಶ್ರೀರಾಮದೂತಗೆ ಮಂಗಲಂ ಕುರುಭೂಪಗೆ. ವಾಸುದೇವನ ಜ್ಞಾನಗೋಸುಗ ವಾಸುದೇವನು ಜನಿಸಿದ ವಾಸುದೇವನು ಎಂಬ ತೊಟ್ಟಿಲೊಳಾಸು ನಾಮವ ಧರಿಸಿದ ಮಾನವಾಕೃತಿ ಮರುತ ಬಾಲಪುರಾಣ ಕವಿಯನು ಜಯಿಸಿದ ಮಾನವಾತ್ಮರು ಮಾಡಿದಾತ್ಮ ಸುಮಾನನಂಗಳ ಧರಿಸಿದ ಗುರನು ತಿಳಿಯದ ವೇದ ಪೇಳುತ ಪರಪ್ರತೂಕರ ಜಯಿಸಿದ ಪರತನುಷ ನಿಷಧೇಳಿ ಗುರುವಿಗೆ ಹರಿಯ ಭಕುತಿಯ ನೀಡಿದ ಅಚ್ಯುತ ಪ್ರೇಕ್ಷಿರಲಿ ನ್ಯಾಸವ ನಿಶ್ಚೆಯಿಂದಲಿ ಕೊಂಡನು. ಮಚ್ಚರಿಸುವ ತಾಯಿಗಾಗಲೇ ವತ್ಸನೊಬ್ಬನ ನೀಡಿದ ಮೃಡನಿಶೈವಿ ತಾನಂತ ದೇವನು ನುಡಿದ ನುಡಿಯನು ಕೇಳಿದ ಬಿಡುತ ಯಾತ್ರೆಯ ಸರಸಿಯಲಿಷ್ಟರಿ ಎಡಿಗಳುಡಿಯ ತರಿಸಿದ ಶ್ರೀಮಂಗಲಂ ಶ್ರೀರಾಮದೂತಗೆ ಮಂಗಲಂ ಕುರುಭೂಪಗೆ. ಬುದ್ಧಿಸಾಗರವಾದಿ ಸಿಂಹರ ಉದ್ಧಟತ್ವವ ನೋಡಿದ. ಬುದ್ಧಿ ಬಲದಲ್ಲಿ ಜಯಿಸುತ್ತವರಿಗೆ ನಿದ್ರೆ ಭರವನು ಕೆಡಿಸಿದ. ಹರಿಯ ಗೀತೆಗೆ ಭಾಷ್ಯ ಮಾಡುತ್ತ ಹರಿಯ ಭಿಕ್ಷುಗೆ ಕೊಟ್ಟನು. ಸರಣಿಯೊಳಗದ್ಭುತ ತೋರುತ ಪರಮ ಬದರಿಗೆ ಪೋದನು. ಬೋರಿ ಮರತಳದಲ್ಲಿ ಕೂತಿಯ ಶ್ರೀರಮೇಶನ ಕಂಡನು. ಸೂರಿಗಳು ಕೊಟ್ಟಿರುವ ವಿಷ್ಟರ ಸಾರಿ ತಳದಿತ ಕೂತನು. ವ್ಯಾಸನ ಹತ್ತರೆ ಕೂತು ಶ್ರುತಿ ಸ್ಮೃತಿ ರಾಶಿಗರ್ಥವ ತಿಳಿದನು. ಆ ಸುಯೋಗಿನಿ ದೇಶ ಮಾಡೆ ಮುನೀಶನವರೊಳು ಪೊಳೆದನು. ದ್ವಾರಕೇಶನ ತಂದು ಪರಮಾಗಾರದಲ್ಲಿ ಸ್ಥಾಪಿಸಿದನು. ಧಾರುಣಿ ಜನಕ್ಕೆಲ್ಲ ಮೋಕ್ಷದ ದಾರಿ ಸಾಧನ ಮಾಡಿದ. ಮಂಗಳಂ ಶ್ರೀರಾಮದೂತಗೆ ಮಂಗಳಂ ಕುರುಭೂಪಗೆ. ಸೂತ್ರ ಭಾಷ್ಯವ ಮಾಡುತ್ತಲೆ ಪರಸೂತ್ರ ಭಾಷ್ಯವ ಜಯಿಸಿದ. ಛಾತ್ರವರನಿಗೆ ತಾನು ಮಾಡಿದ ಶಾಸ್ತ್ರವೆಲ್ಲವ ಪೇಳಿದ. ಮದನ ವೈರಿಯ ಭಿಕ್ಷೆ ಕೊಳ್ಳುತ್ತ ಸದನದಲ್ಲಿ ತಾಚರಿಸಿದ. ಕದಲಿ ಫಲಗಳ ಕೊಡುತ್ತ ತಿನ್ನುತ್ತಲುದರ ತನುತೆಯ ತೋರಿದ. ಕಲ್ಲಿನಂದದಿ ತೋರಿ ತಮ್ಮನು ಕಳ್ಳು ಜನಗಳ ಜಯಿಸಿದ. ವಲ್ಲಿ ಪಿಂಡದಿ ಧನದ ಮತಿಯನ್ನು ನಿಲ್ಲಿಸುತ್ತ ಕಲಿ ರಚಿಸಿದ. ಮತ್ತು ಬದರಿಗೆ ಪೋಗಿ ಮುನಿವರ ನಿತ್ಯ ಶಿಲೆಯನ ತಂದನು. ಸುತ್ತ ಶಿಷ್ಯರಿಗೆಲ್ಲ ನೀಡುತ್ತ ನಿತ್ಯದಲ್ಲಿ ಪೂಜಿಸಿದನು. ಪುರುಮನೀಶರ ಪಾಠ ಕೇಳುತ್ತ ಧರಣಿಧರ ಮುನಿವರರಿಗೆ ಪರಮ ಪುರುಷನ ಪುರವೇ ಫಲಮತಿ ಸಿರಿಯ ವರ್ಣಿಸಿ ದವರಿಗೆ. ಮಂಗಲಂ ಶ್ರೀರಾಮದೂತಗೆ ಮಂಗಲಂ ಕುರುಭೂಪಗೆ. ಪದ್ಮತೀರ್ಥಾದಿಗಳ ಚಿಂತಿತ ಸುದ್ದಿಯೆಲ್ಲವ ಕೇಳಿದ. ಗೆದ್ದು ದುರ್ವಾದಿಗಳ ಸುಮತವ ಗದ್ದುಗೆ ಮೀಸುತೆ ಪೇಳಿದ. ಕೃಷ್ಣ ದಯದಲ್ಲಿ ಲಕ್ಷ ಸಾಧಿಕ ಮಿಷ್ಟ ಸಿದ್ಧಿಯ ಜಯಿಸಿದ. ದುಷ್ಟ ಜನಗಳ ಮಚ್ಚರಿಸುವ ದುಷ್ಟ ವಾರ್ತೆಯ ಕೇಳಿದ. ಧರಣಿ ಪಾಲಾಹೂತ ನಾಗುತ ಹರಿಸುರಾಲಯ ನೋಡಿದ. ಹರುಷ ತೀರ್ಥನು ಸುಖದಿ ತ್ರಿವಿಕ್ರಮ ಶಿರದಿ ನಮಿಸಲು ನೋಡಿದ. ಪದ್ಮತೀರ್ಥನ ಗೆದ್ದು ನೀಡಿದ ಕದ್ದ ಗ್ರಂಥವ ಕೊಂಡನು. ಶುದ್ಧ ಮನದಲ್ಲಿ ಹರಿಯ ಪೂಜಿಸಿ ಮಧ್ವ ಪರಮ ನುಂಡನು. ವೀರನಂದದಿ ಬರುವ ತ್ರಿವಿಕ್ರಮ ಸೂರಿ ವರನನು ಜಯಿಸಿದ. ಭೂರಿ ಮತಿರೇ ಕತ್ರ ಕೂಡುತ್ತ ಸಾರಶಾಸ್ತ್ರವ ಪೇಳಿದ. ಮಂಗಳಂ ಶ್ರೀರಾಮದೂತಗೆ ಮಂಗಳಂ ಕುರುಭೂಪಗೆ.
ಹೆಸರು ಬೀಜವ ಕೊಂಡು ಕರದಲ್ಲಿ ಕುಸುಮ ಫಲಗಳ ಮಾಡಿದ. ಉಸುರುತಾನ್ಮಾಯವನು ಮುಖದಲ್ಲಿ ವೃಷಲಪತಿಯನು ಜಯಿಸಿದ. ಒಂದು ದಿನದಲ್ಲಿ ದೀಪ ಪೋಗಲು ಮಂದ ಶಿಷ್ಯರ ಕಂಡನು. ಸುಂದರಾತ್ಮನ ಖಾಗ್ರ ಕಾಂತಿಗಳಿಂದ ಪುನರೋಧಿಸಿದನು. ವಿಷ್ಣು ಶುಭತಮ ವೃತದ ಮಹಿಮೆಯ ಶಿಷ್ಟ ಜನರಿಗೆ ಪೇಳಿದ. ಕೃಷ್ಣ ಪೀಯೂಷಾಬ್ಧಿ ಮಾಡುತ್ತ ಸೃಷ್ಟಿಯೊಳುರುತ ನಿಲ್ಲಿಸಿದ. ಇಂದ್ರಮುಖ ದಿವಿಷದರು ರಚಿತ ಪ್ರಬಂಧ ಪ್ರವಚನ ಕೇಳುತ್ತ ಇಂದಿರೇಶನ ಶ್ರೇಷ್ಠ ನಲಿಸು ಮಗಳ ವೃಂದ ಸುರಿದರು ಬಾಗುತ. ಮಂಗಲಂ ಶ್ರೀರಾಮದೂತಗೆ ಮಂಗಲಂ ಕುರುಭೂಪಗೆ ಮಂಗಲಂ ಮಹಿದೇವ ಸುತ ಮತ ಭಂಗ ಸಂಗ ವಿಭಂಗಗೆ ಮಂಗಲಂ ಶ್ರೀ ರಾಮದೂತಗೆ ಮಂಗಲಂ ಕುರು ಭೂಪಗೆ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ಮತ್ತು ಶ್ರೀ ಮಧ್ವೇಶಾರ್ಪಣ ಮತ್ತು.